ಹಾಯ್ ಸ್ನೇಹಿತರೆ, ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಆದರೆ ಆ ರೈತನ ಕಣ್ಣಲ್ಲಿ ಇವತ್ತು ನೀರು ಬರ್ತಾ ಇದೆ. ಆ ಕಣ್ಣೀರು ಒರೆಸುವಂಥ ಕೆಲಸ ಯಾವ ಸರ್ಕಾರನೂ ಮಾಡಿಲ್ಲ. ಯಾಕೆಂದರೆ ಅವರು ಹೊಟ್ಟೆಗೆ ಅನ್ನ ತಿಂತಾರೇನ್ರಿ? ಅಲ್ಲ ರೀ, ಸುಮಾರು 4-5 ದಿನಗಳ ಕಾಲ ಬೆಳಗಾವಿ ಜಿಲ್ಲೆ ಗುರ್ಲಾಪುರ ಕ್ರಾಸ್ನಲ್ಲಿ ಹೋರಾಟ ಮಾಡ್ತಿದ್ದಾರೆ. ಇದುವರೆಗೂ ಒಂದು ನ್ಯೂಸ್ ಚಾನೆಲ್, ಒಬ್ಬ ರಾಜಕೀಯ ವ್ಯಕ್ತಿ ಕೂಡ ಅಲ್ಲಿಗೆ ಹೋಗಿಲ್ಲ. ಯಾಕೆ? ಇವ್ರೇನು ಹೊಟ್ಟಿಗೆ ಅನ್ನ ತಿನ್ನಲ್ವಾ? ಹೇಳ್ರಿ. ರೈತ ಬೆಳೆದಕ್ಕೆ ತಾನೇ ನೀವು ಹೊಟ್ಟೆ ತುಂಬ ಊಟ ಮಾಡ್ತಿರೋದು. ಅವನಿಲ್ಲ ಅಂದರೆ ನಿಮ್ಗೇನು ಮಣ್ಣು ತಿಂತೀರ ಮಣ್ಣು? ರೈತರು ಬಿಸಿಲು ಮಳೆ ಅನ್ಲಾರ್ದಂಗೆ ಹೋರಾಟ ಮಾಡ್ತಿದ್ರೆ ಇವ್ರು ಸರ್ಕಾರದವ್ರು ಏನ್ ನಿದ್ದೆ ಮಾಡ್ತಿದ್ರೇನ್ರಿ? ಅವ್ರ ಕಷ್ಟ ಪರಿಹರಿಸೋಕ್ಕಾಗಿಲ್ಲ ಅಂತಂದ್ರೆ ಯಾಕ್ರಿ ಬೇಕು ನಿಮಗೆ ಸರ್ಕಾರ? ಅಲ್ಲ ರೀ, ಅವ್ರು ಏನು ಕೇಳ್ತಿದ್ದಾರೆ? ಕಬ್ಬಿನ ಬೆಲೆ 3500 ರೂಪಾಯಿಗೆ ಜಾಸ್ತಿ ಬೆಲೆ ಮಾಡ್ರಿ ಅಂತ. ಬರೀ ಕೇವಲ 500 ರೂಪಾಯಿ ಜಾಸ್ತಿ ಮಾಡ್ರಿ ಅಷ್ಟೇ ಅಂತ ಕೇಳ್ತಾ ಇರೋದು. ಆದರೂ ಇದಕ್ಕೆ ಸರ್ಕಾರ ಕಿವಿಗೆ ಹಾಕೊಳ್ತಾ ಇಲ್ಲ ರೀ. ಎಲ್ಲೋ ಇಂದ ಮಹಾರಾಷ್ಟ್ರದಿಂದ ಫ್ಯಾಕ್ಟ್ರಿ ಓನರ್ಗಳು ಬಂದು ಕೊಡ್ರಿ, ನಾವು 3500 ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಮ್ಮ ಕರ್ನಾಟಕ ಫ್ಯಾಕ್ಟ್ರಿ ಓನರ್ಸ್ಗಳು ಎಲ್ಲಿ ಮಲಗಿದ್ದಾರೆ ಅವರು? ಅವ್ರಿಗೆ ಬೇಡವಾ ಕಬ್ಬು? ಅವ್ರಿಗೆ ಅವರು 3500 ರೂಪಾಯಿ ಕೊಟ್ಟು ತಗೊಳಲ್ವಾ ಹಾಗಾದ್ರೆ? ರೀ, ಇಷ್ಟು ದಿನ ಕಡಿಮೆ ಬೆಲೆಗೆ ತಗೊಂಡು ಕಬ್ಬು ಲಾಭ ಗಳಿಸಿಲ್ವೇನ್ರಿ ನೀವು? ಈಗ ಒಂದು 500 ರೂಪಾಯಿ ಜಾಸ್ತಿ ಮಾಡ್ರಿ ಅಂತಂದರೆ ನಿಮಗೆ ಕಷ್ಟ ಆಗ್ತಿದೇನ್ರಿ ನಿಮಗೆ? ಅಲ್ಲಿರೋ MP, MLA ಒಬ್ಬರು ಸಹಿತ ಅಲ್ಲಿ ಬಂದಿಲ್ಲ. ರೈತರು ಅಂದ್ರೆ ಅಷ್ಟು ಕೇವಲ ಏನ್ರಿ ನಿಮಗೆ? ಹೊಟ್ಟೆಗೆ ಅನ್ನ ತಿಂತ್ರ ಏನ್ ತಿಂತ್ರ ನೀವು? ಸಗಣಿ ತಿಂತ್ರ ರೀ? ರೈತ ಇಲ್ಲ ಅಂದ್ರೆ ಮಣ್ಣೆ ತಿನ್ಬೇಕಾಗಿರೋದು ನೀವು. ಹೌದು, ಮಣ್ಣೆ ತಿನ್ಬೇಕು. ರೈತರಿಗೆ ಮೊದಲು ಆದ್ಯತೆ ನೀಡ್ರಿ ಫಸ್ಟು. ಇದು ಒಂದೇ ಅಲ್ಲ, ಇನ್ನು ಬಾಗಲಕೋಟೆ, ಧಾರವಾಡ, ಬಿಜಾಪುರ, ಇನ್ನು ಹಲವಾರು ಕಡೆಯಿಂದನೂ ಪ್ರತಿಭಟನೆ ಸ್ಟಾರ್ಟ್ ಆಗಿದೆ. ಆದರೆ ಇದ್ರ ಬಗ್ಗೆ ಯಾವ ಸರ್ಕಾರನೂ ತಲೆ ಕೆಡ್ಸ್ಕೊಂತಾನೇ ಇಲ್ಲ. ಯಾಕೆ? ಯಾಕೆ ಅಂದರೆ ಇವರಿಗೆ ರೈತರು ಬೇಕಾಗಿಲ್ಲ. ಹೌದು, ಬೇಕಾಗಿದ್ರೆ ಇಷ್ಟು ದಿನ ಯಾಕೆ ಬರ್ಲಾರ್ದಂಗೆ ಇರ್ತಿದ್ರು? ಅವ್ರ ಕಷ್ಟ ಕೇಳಲಾರ್ದಂಗೆ ಇರ್ತಿದ್ರು ಹೇಳಿ?
ರೈತರಿಗೆ ನ್ಯಾಯ ಕೊಡಿಸಿ. ಅಲ್ಲ ರೀ, ರಾಜಕೀಯ ಮಾಡ್ತಿದ್ದಾರೆ ಅಂತ ಅಂದಮೇಲೆ, ಸರ್ಕಾರ ನಡೆಸ್ತಿದ್ರೆ ಅಂತ ಅಂದಮೇಲೆ ರೈತರಿಗೆ ಕಷ್ಟ ಬಂದಾಗ ಜೊತೆಗೆ ನಿಲ್ಲಬೇಕು. ಯಾಕೆ ಓಟಾಕಿ ಗೆಲ್ಸಿರಲ್ವ ನಿಮಗೆ? ನೀವು ಓಟ್ ಕೇಳಕ್ಕೆ ಬಂದಾಗ ಮಾತ್ರ ರೈತರ ಪರ ನಾವು ರೈತರಿಗೆ ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಅಂತ ಹೇಳ್ತೀರ. ಆಮೇಲೆ ಊರ ಕಡೆ ತಲೆನೂ ಹಾಕಲ್ಲ ನೀವು. ಅಲ್ಲ ರೀ, ರೈತರು ಇನ್ನೊಬ್ಬರು ಹೊಟ್ಟೆ ತುಂಬಿಸ್ತಾರೆ, ನಿಮ್ಮ ಹೊಟ್ಟೆನೂ ತುಂಬಿಸ್ತಾರೆ. ಅಷ್ಟು ಮಾನವೀಯತೆ ಬೇಡ ನಿಮಗೆ? ರೈತರಿಗೆ ನ್ಯಾಯ ಸಿಗಬೇಕು, ಸಿಗಲೇಬೇಕು. ಎಲ್ಲರೂ ರೈತರ ಪರ ನಿಲ್ಲಬೇಕು, ರೈತರಿಗೆ ನ್ಯಾಯ ಸಿಗಲೇಬೇಕು ಅಂತ ಹೇಳ್ತಾ ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಮೂಲಕ ಎಲ್ಲರಿಗೂ ತಿಳಿಬೇಕು. ರೈತರ ಗತ್ತು ಇಡೀ ಇಂಡಿಯಾಗೆ ಗೊತ್ತು. ಇಷ್ಟು ಹೇಳ್ತಾ ಇನ್ನು ಹೆಚ್ಚಿನ ವಿಡಿಯೋ ಮುಖಾಂತರ ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ರೈತ.
ಕಬ್ಬಿಗೆ 3,500 ರೂಪಾಯಿ ಬೆಂಬಲ ಬೆಲೆ ಘೋಷಿಸುವಂತೆ ಒತ್ತಾಯಿಸಲಾಗ್ತಾ ಇದೆ. ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ ರೈತರ ಪ್ರೊಟೆಸ್ಟ್. ಇನ್ನು ಕಬ್ಬಿಗೆ 3,500 ರೂಪಾಯಿ ಬೆಂಬಲ ಬೆಲೆ ಘೋಷಿಸುವಂತೆ ಒತ್ತಾಯಿಸಲಾಗ್ತಾ ಇದೆ. ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ಬೆಂಬಲ ಬೆಲೆ ಘೋಷಿಸಿ ಅಂತ ಗುರ್ಲಾಪುರ ಕ್ರಾಸ್ ಬಳಿ ಸಾವಿರಾರು ರೈತರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ ಇದು. ಸರ್ಕಾರ ಹಾಗೂ ಕಾರ್ಖಾನೆ ಮಾಲೀಕರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ರೈತರು ಹೊರಹಾಕ್ತಿದ್ದಾರೆ. ಇನ್ನು ಕಾರ್ಖಾನೆ ಪ್ರಾರಂಭಕ್ಕೂ ಮುಂಚೆ ಬೆಲೆ ನಿಗದಿ ಮಾಡಿ ಅಂತ ಪಟ್ಟು ಹಿಡಿದಿದ್ದಾರೆ. ಬೆಳಗಾವಿ ಜಿಲ್ಲೆಯ ಎಲ್ಲಾ ಸಕ್ಕರೆ ಕಾರ್ಖಾನೆಗಳು ಬಂದಾಗಿವೆ. ಹೀಗಾಗಿ ಮತ್ತೆ ಅದನ್ನ ಓಪನ್ ಮಾಡೋಕ್ಕೂ ಮುಂಚೆ.